ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, KANNADA COMPETITIVE WORLD YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ KPTCL ಲೈನ್ ಮ್ಯಾನ್ ಮತ್ತು ಸ್ಟೇಷನ್ ಪರಿಚಾಲಕ ಹುದ್ದೆಗಳ PhysicalTest ನಡೆಯಬಹುದು ಹಾಗೂ ದಿನಾಂಕ ಯಾವಾಗ ಬಿಡುಗಡೆ ಮಾಡುತ್ತಾರೆ ಎಂದು ಈ ಒಂದು ವಿಡಿಯೋದಲ್ಲಿ ನೋಡೋಣ. ನೀವು ಇನ್ನೂ ಯಾರಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಇಂತಹ ಅಪ್ಡೇಟ್ ವಿಡಿಯೋಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನೋಡಿ ಸ್ನೇಹಿತರೆ, KPTCL board ಈಗಾಗಲೇ ನೇಮಕಾತಿಗಳು ಬೇಗ ತುಂಬಬೇಕು ಎಂಬ ಆದೇಶ ಸರ್ಕಾರದ ಕಡೆಯಿಂದ ಇದೆ. ಆದರೆ ಯಾಕೆ ಇಷ್ಟು ಲೇಟ್ ಅಥವಾ ತಡ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ನಾನು ಹೆಲ್ಪ್ಲೈನ್ ಮತ್ತು ಇತರೆ ವ್ಯಕ್ತಿಗಳಿಗೆ ಕೇಳಿದಾಗ ಹೆಲ್ಪ್ಲೈನ್ನವರು ನಮಗೇನೂ ಅಪ್ಡೇಟ್ ಇಲ್ಲ ಸರ್, ಆದರೆ ನೀವು ವೆಬ್ಸೈಟ್ನಲ್ಲಿ ಚೆಕ್ ಮಾಡ್ತಾ ಇರಿ ಅಂತ ಹೇಳಿದ್ದಾರೆ. ನೋಡಿ, ಈ ಹೆಲ್ಪ್ಲೈನ್ ನಂಬರ್ ಅಂದರೆ 1902ದಲ್ಲಿ ನೀವು ಫೋನ್ ಕಾಲ್ ಮಾಡಿ ಕೇಳಬಹುದು, ಯಾವುದೇ ಸಮಸ್ಯೆಗಳನ್ನು ಕೇಳ್ಬೋದು. ಈ ಒಂದು KPTCLಗೆ ಸಂಬಂಧಿಸಿದಂತಹ ಡೇಟನ್ನು ನೀವು ಕೇಳಬಹುದು, ಅವರು ಗೊತ್ತಿದ್ದರೆ ಹೇಳ್ತಾರೆ ಗ್ಯಾರಂಟಿ. ಇನ್ನು ಇತರೆ ವ್ಯಕ್ತಿಗಳಂದರೆ ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸ ಮಾಡ್ತಾ ಇರೋರು, ಡಿಪಾರ್ಟ್ಮೆಂಟ್ನಲ್ಲಿ ಈಗಾಗಲೇ ಕೆಲಸ ಮಾಡ್ತಾ ಇದ್ದಾರೆ, ಅವರಿಗೆ ಕೇಳಿದಾಗ ಅವರು ಏನಂದರೆ ಅವರು ಡೇಟ್ ಬಿಟ್ಟೇ ಬಿಡ್ತಾರೆ, ಆದರೆ ಏಪ್ರಿಲ್ನಲ್ಲೇ ಡೇಟ್ ಬಿಡ್ಬೋದು. ಒಂದು ಸಮಸ್ಯೆ ಏನಂದರೆ ಯಾವ ಡೇಟಿಗೆ ಬಿಡ್ತಾರೆ ಅಂದು ಅವರಿಗೆ ಕ್ಲ್ಯಾರಿಟಿ ಇಲ್ಲ ಅಂತೆ. ಒಟ್ಟೆ ಏಪ್ರಿಲ್ನಲ್ಲಿ ಫಿಸಿಕಲ್ ಡೇಟ್ ಬಿಡ್ಬೋದು ಎಂದು ಅವರು ಕೂಡ ಕನ್ಫರ್ಮ್ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ನೋಡಿ ಸ್ನೇಹಿತರೆ, ಏನೇ ಆದರೂ ಇಷ್ಟೊತ್ತಿಗೆ ಡೇಟ್ ಬಿಡಬೇಕಾಗಿತ್ತು, ಆದರೂ ಯಾಕೆ ಇಷ್ಟು ಡಿಲೇ ಮಾಡ್ತಿದ್ದಾರೆ ಅಂತ ಯಾರಿಗೂ ಇನ್ನೂವರೆಗೂ ಗೊತ್ತಿಲ್ಲ. ವಿವಿಧ ಮೂಲಗಳಿಂದ ಕೇಳಿದಾಗ ಬರೇ ಇದೇ ಹೇಳ್ತಾ ಇದ್ದಾರೆ. ಪ್ರೊಸೆಸ್ ಎಲ್ಲಿವರೆಗೂ ಬಂದಿದೆ ಅಂದರೂ ಇನ್ನೂ ಯಾರೂ ಕ್ಲಾರಿಟಿ ಸಿಗ್ತಾಯಿಲ್ಲ. ನನಗೆ ಅಪ್ಡೇಟ್ ಬಂದ ತಕ್ಷಣ ನಿಮಗೆ ತಿಳಿಸುತ್ತೇನೆ. ವೇಟ್ ಮಾಡಿ ನೋಡೋಣ ಎಷ್ಟಾಗುತ್ತೆ ಆಗಲಿ. ನೀವು ಈ ಮಂತಲ್ಲಿ ಬಿಡ್ಬೋದು. ನೋಡಿ, ಎಷ್ಟು ವೇಟ್ ಮಾಡಿದಷ್ಟು ನಿಮಗೆ ಪ್ರಾಕ್ಟೀಸ್ ಮಾಡಲು ಅನುಕೂಲವಾಗುತ್ತದೆ. ನೀವು ನಿಮ್ಮ ಪ್ರಾಕ್ಟೀಸ್ ಕಡೆಗೆ ಗಮನ ಕೊಡಿ, ಪ್ರಾಕ್ಟೀಸನ್ನು ಬಿಡಬೇಡ್ರಿ. ಇನ್ನು ಡೇಟ್ ಬಿಡೋ ಚಾನ್ಸಸ್ ಬಹಳ ಇದೆ. ನಿರಂತರವಾಗಿ ಶ್ರಮ ವಹಿಸಿ, ಶ್ರಮ ಇರಲೇಬೇಕು. ಶ್ರಮ ಇದ್ದರೆ ಮಾತ್ರ ಇಲ್ಲಿ ಸಕ್ಸಸ್ ಕಾಣಲು ಸಾಧ್ಯ ಆಗುತ್ತೆ. ನೀವು ದಿನಾಲೂ ರನ್ನಿಂಗ್ ಪ್ರಾಕ್ಟೀಸ್, ಶಾರ್ಟ್ ಪುಟ್, 100 metre, 800 metre ಮತ್ತು ಸ್ಕಿಪ್ಪಿಂಗ್, ಕಂಬ ಹತ್ತುವುದು ಎಲ್ಲ ಪ್ರಾಕ್ಟೀಸ್ ಮಾಡ್ತಾಯಿರಿ. ಡೇಟ್ ಬಿಟ್ಟ ತಕ್ಷಣ ನಿಮಗೆ ಅಪ್ಡೇಟ್ ಮಾಡುತ್ತೇನೆ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.